ನಮ್ಮ ಈ ದಿನದ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಾವು ಈ ಹಿಂದೆ ಇದೇ ನಿಮ್ಮ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘದ ವತಿಯಿಂದ NDA ಅಥವಾ ಬಿಜೆಪಿ ಅಭ್ಯರ್ಥಿಗಳಿಗೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಖಂಡ ಭಾರತದಾದ್ಯಂತ ಈ ಚುನಾವಣೆಗೆ ಅಘೋಷಿತ ಬೆಂಬಲವನ್ನ ಸೂಚಿಸಿದ್ವಿ, ಅನ್ಕಂಡೀಷನಲ್ ಸಪೋರ್ಟ್. ಅದರಂತೆ ಈಗ ಈಗ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ NDA ಮೈತ್ರಿಕೂಟ ಅಧಿಕಾರವನ್ನ ದೆಹಲಿಯಲ್ಲಿ ಸ್ಥಾಪಿಸಿದೆ. ಹೀಗಾಗಿ ಇದಕ್ಕೆ ಕಾರಣೀಭೂತರಾದಂತಹ ಎಲ್ಲ ಭಾರತ ದೇಶದ ಮತದಾರರಿಗೆ ನನ್ನ ಧನ್ಯವಾದಗಳನ್ನ ಸೂಚಿಸ್ತಾ ಇದ್ದೇನೆ. ಇದರ ಜೊತೆಗೆ ನಮ್ಮ ವಿಶ್ವಕರ್ಮರ ಪಾಲು ಕೂಡ ತುಂಬಾ ದೊಡ್ಡದಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಮ ವಿಶ್ವಕರ್ಮ ಸಮಾಜ ಇಡೀ ಭಾರತದಾದ್ಯಂತ ಹನ್ನೆರಡು ಕೋಟಿಯಷ್ಟು ಜನಸಂಖ್ಯೆ ಇದೆ ಅಂತ ಹೇಳಿ ನಮ್ಮ ವಿಚಾರ ನಮಗೆ ಮುಟ್ಟಿದೆ. ಇದರಂತೆ ನಮ್ಮ ಸಮಾಜದವರು ಈ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಫಲಿತಾಂಶ NDA ಮೈತ್ರಿಕೂಟ ತೆಗೆದುಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ ನಮ್ಮ ವಿಶ್ವಕರ್ಮ ಸಮಾಜ. ನಾವು ಈ ಹಿಂದೆ ಕರೆ ಕೊಟ್ಟಂತೆ ನಮ್ಮ ಸಮಾಜ ಇದಕ್ಕೆ ಬೆಂಬಲವನ್ನು ಸೂಚಿಸಿ ಅತಿ ಹೆಚ್ಚು ಸ್ಥಾನಗಳ ಸ್ಥಾನಗಳನ್ನ ಗೆಲ್ಲುವಲ್ಲಿ ನಮ್ಮ ಸಮಾಜ ಕೂಡ ತುಂಬಾ ಶ್ರಮಿಸಿದೆ. ಹಾಗಾಗಿ ಇಡೀ ಭಾರತೀಯ ವಿಶ್ವಕರ್ಮರಿಗೆ ಇವತ್ತು ಈ ದಿನ ಬೆಂಗಳೂರು ರಾಜಧಾನಿ ಆಗಿರ್ತಕ್ಕಂಥ, ಕರ್ನಾಟಕ ರಾಜಧಾನಿ ಆಗಿರ್ತಕ್ಕಂಥ ಬೆಂಗಳೂರಿನಿಂದ ನಾನು ಇವತ್ತು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಾನು ಈ ಹಿಂದೆ ಹೇಳಿದಂತೆ ನಮ್ಮ ಸಮಾಜ ಲೋಕಸಭಾ ಚುನಾವಣೆಯಲ್ಲಿ NDA ಮೈತ್ರಿಕೂಟಕ್ಕೆ ಬೆಂಬಲ ಸೂಚಿಸಿದೆ. ಸೂಚಿಸಿದ ನಂತರ ಅಧಿಕಾರಕ್ಕೆ NDA ಮೈತ್ರಿಕೂಟ ಅಧಿಕಾರಕ್ಕೆ ಬಂದ ನಂತರ ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಬಲೀಕರಣಗೊಳ್ಳೋದಕ್ಕೆ ಎನ್ NDA ಮೈತ್ರಿಕೂಟ ಅಥವಾ ಬಿಜೆಪಿ ಪಕ್ಷ ಶ್ರೀಯುತ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನ ಪರಿಗಣಿಸಬೇಕು ಅಂತೇಳಿ ಈ ಹಿಂದೆ ನಾವು ಮನವಿ ಕೂಡ ಮಾಡಿದ್ವಿ. ಅದರಂತೆ ಈಗ ನಿನ್ನೆ ತಾನೇ ಸರ್ಕಾರ ರಚನೆಯನ್ನ ಮಾಡಿದ್ದಾರೆ. ಹಾಗಾಗಿ ನಾವು ತತ್ಕ್ಷಣಕ್ಕೆ ನಾವು ಸರ್ಕಾರದ ಗಮನಕ್ಕೆ ಇದನ್ನ ತರಬೇಕು ಅಂತೇಳಿ ನಾವು ಈ ದಿನ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ. ಮುಂಬರ್ತಕ್ಕಂಥ ಚುನಾವಣೆಗಳು ಅದು ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು ಅಥವಾ ಲೋಕಲ್ ಬಾಡೀಸ್ ಅಥವಾ ಸ್ಟೇಟ್ ಎಲೆಕ್ಷನ್ಸ್ ಇರ್ಬೋದು, ಅದು ರಾಜ್ಯಸಭೆ ಆಗಿರ್ಬೋದು, ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಅಥವಾ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅಥವಾ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಈ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ವಿಶ್ವಕರ್ಮರನ್ನ ಅತಿ ಹೆಚ್ಚು ಆ, ಅವಕಾಶವನ್ನ ನೀಡುವ ಮುಖಾಂತರ ರಾಜಕೀಯ ಸ್ಥಾನಮಾನಗಳನ್ನ ಕೊಡಬೇಕು ಅಂತೇಳಿ ನಾನು ಈ ದಿನ NDA ಮೈತ್ರಿಕೂಟಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ನಮ್ಮ ಸಮಾಜ ಆರ್ಥಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸಮಾಜ ಇದರ ಈ ಎರಡು ಕ್ಷೇತ್ರದಲ್ಲಿ ಸಬಲೀಕರಿಸಕ್ಕೆ ಏನ್ ಬೇಕಾಗುತ್ತೆ ಅದರ ಒಂದು ಯೋಜನೆಯನ್ನ ರೂಪಿಸುವ ಮುಖಾಂತರ ನಮ್ಮ ಸಮಾಜದ ಸರ್ವತೋಮುಖ ಏಳಿಗೆಯನ್ನ ಮಾಡಲಿಕ್ಕೆ NDA ಮೈತ್ರಿಕೂಟ ಅಥವಾ ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ದಿಟ್ಟ ಹೆಜ್ಜೆಯನ್ನ ಇಡಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಮತ್ತೆ ಕರ್ನಾಟಕ ರಾಜ್ಯದಲ್ಲಿ NDA ಮೈತ್ರಿಕೂಟದ ಸದಸ್ಯರು ಅಥವಾ ಕ್ಯಾಂಡಿಡೇಟ್ಸ್ ಯಾರಿದ್ರು ಎಲ್ಲರೂ ಅಭೂತಪೂರ್ವ ಗೆಲುವನ್ನು ಸಾಧಿಸಲಿಕ್ಕೆ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷ ಎರಡು ಒಟ್ಟಾಗಿ ಶ್ರಮಿಸಿದ ಕಾರಣ ಈ ದಿನ ನಾವು ಹತ್ತೊಂಬತ್ತು ಸೀಟ್ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ. ಇದನ್ನ ಮನಗಂಡು ನಾವು ವಿಶ್ವಕರ್ಮ ಸಮಾಜದ ಮುಖಾಂತರ ಮತ್ತು ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘದ ವತಿಯಿಂದ ಶ್ರೀಯುತ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ನಮ್ಮ NDA ಮೈತ್ರಿಕೂಟದಲ್ಲಿರ್ತಕ್ಕಂಥ ಅಂಗಪಕ್ಷಗಳು ಅಧಿಕಾರವನ್ನ ಸ್ಥಾಪನೆ ಮಾಡುವಲ್ಲಿ ಸಹಕಾರ ನೀಡಿದಂಥ ಜೆ ಡಿ ಯು ಪಕ್ಷದ ನಿತೀಶ್ ಕುಮಾರ್ ಅವರಿಗಿರ್ಬೋದು, ಅಥವಾ ಟಿ ಡಿ ಪಿ ಪಕ್ಷದ ಚಂದ್ರಬಾಬು ನಾಯ್ಡು ಅವರಿರ್ಬೋದು, ಅಥವಾ ಜೆ ಡಿ ಎಸ್ ಪಕ್ಷದ ಕುಮಾರಸ್ವಾಮಿ ಅವರಿರ್ಬೋದು, ಮತ್ತೆ ಚಿರಾಗ್ ಪಾಸ್ವಾನ್ ನಮ್ಮ ಬಿಹಾರದ ಸಂಸದರು, ಮತ್ತು ಪವನ್ ಕಲ್ಯಾಣ್ರವರು ಜನಸೇನಾ ಪಕ್ಷದ ಮುಖ್ಯಸ್ಥರು, ಹೀಗೆ ಹಲವಾರು ಅಂಗಪಕ್ಷಗಳು ಮತ್ತು ಸ್ವತಂತ್ರ ಅಭ್ಯರ್ಥಿಗಳಾಗಿ ಗೆದ್ದಿರ್ತಕ್ಕಂಥ ಸಂಸದರು ಯಾರು NDA ಮೈತ್ರಿಕೂಟಕ್ಕೆ ಬೆಂಬಲವನ್ನು ಸೂಚಿಸಿದರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಮ್ಮ ಸಂಘದ ಸದಸ್ಯರು ಮತ್ತು ನಿಗಮದ ನಾಮನಿರ್ದೇಶಿತ ಸದಸ್ಯರು ಕೂಡ ಈಗ ಮಾತನಾಡೋದಿದ್ದಾರೆ. ಅವರು ಕೂಡ ನಾನು ಮೈಕನ್ನು ಕೊಡ್ತೇನೆ, ಅವ್ರು ಮಾತಾಡ್ತಾರೆ.